ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಮಸ್ಕಾರ, ನಮಸ್ತೆ.
ಸರ್, ನಿಮ್ಮ ಹೆಸರು, ಊರು?
ಸರ್ ನಮ್ಮ ಹೆಸರು ಬಸವರಾಜ್ ಅಂತ. ನಾವು ಟೈಲರ್ ಕೆಲಸ, ಬಾಸ್ ಟೈಲರ್ ಅಂತ ಟೈಲರ್ ಕೆಲಸ ಮಾಡ್ತೀವಿ.
ಕೊಟ್ಟೂರು.
ಕೊಟ್ಟೂರು ಸರ್.
ಹ್ಞೂ
ಕೊಟ್ಟೂರಿಂದ ಇದು ನಮ್ಮ ಹೊಲ ಬಂದು ಎರಡೂವರೆ ಕಿಲೋಮೀಟ್ರ್ ಆಗ್ತದೆ ಸರ್.
ಹಾಂ.
ಈಗ ನಾವು ಇದನ್ನ ಗಿಡ ಹಚ್ಚಿ ಈಗ
ನಿಮಗೆ ಕೃಷಿ ಬಗ್ಗೆ ನಾಲೆಡ್ಜ್ ಕಡಿಮೆ ಅಲ್ಲ ಸರ್?
ಸರ್ ಪೂರ್ತಿ ನನಗೆ ಗೊತ್ತದ್ದೇ ಇಲ್ಲ ಸರ್.
ಗೊತ್ತಿದ್ದಿಲ್ಲಲ್ಲ ಸರ್?
ಇನ್ನು ಕೃಷಿ ಅಂದ್ರೆ ನಮಗೆ ದೂರ ಸರ್.
ಸುಮಾರು ಒಂದು ಮೂರು ತಿಂಗಳಿಂದ ನಿಮ್ಮ ತೋಟಕ್ಕೆ ಬಂದಿದ್ದೆಲ್ಲ ಸರ್ ನಾವು, ಮೂರು ತಿಂಗಳ ಹಿಂದೆ.
ಹೌದು ಸರ್, ಬಂದಿದೆ ಸರ್. ಹೌದು ಸರ್.
ಅವತ್ತು ಗಿಡ ಹೆಂಗತ್ತು ಸರ್ ನಿಮ್ಮ ತೋಟದಾಗ?
ಸರ್ ನಾನು ಆ್ಯಕ್ಚುಲಿ ಇದನ್ನ ಯಾಕಾರ ಹಚ್ಚಿದ್ನಪ್ಪ ಗಿಡ ಅನ್ನಂಗೆ ಆಯ್ತು ಸರ್ ನನಗೆ. ಇದನ್ನ ನಾನೇನು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಈ ಭಾಗದಲ್ಲಿ ತೋಟ ಮಾಡೋಕೆ ಮಾಡಿರೋ ಧೈರ್ಯ ಅದು.
ಸರ್, ಇಡೀ ಈ ಸುತ್ತಮುತ್ತಲು ನೀವು ಕಿಲೋಮೀಟ್ರ್ ಗಟ್ಟಲೆ ತಿರುಗಿದ್ರು ಕೂಡ ಅಡಿಕೆ ತೋಟ ಸಿಗೋದು ಕಷ್ಟ ಐತಲ್ಲ
ಒಂದು ತೋಟ, ತೆಂಗಿನ ತೋಟ ಕೂಡ ಸಿಗಲ್ಲ ಸರ್, ಇಲ್ಲಿ ಏನೂ ಸಿಗಲ್ಲ ಈ ಭಾಗದಾಗ.
ಈ ಭಾಗದಾಗ. ನಿಮಗೆ ನೀರು ಒಂದಿಷ್ಟು ಬೋರ್ವೆಲ್ ನೀರು ಸಿಕ್ಕಿರೋದ್ರಿಂದ ಮೊಂಡ ಧೈರ್ಯ ಮಾಡಿ ಅಡಿಕೆ ತೋಟ ಮಾಡಿದ್ದೀರಿ, ಮೊಂಡ ಧೈರ್ಯ ಮಾಡಿ ಅಡಿಕೆ ತೋಟ ಮಾಡಿದ್ದೀರಿ.
ಹ್ಞೂ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಮಂಡ್ಯದಲ್ಲಿನ
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ರೋಹನ್ ಅಂತ ಹೇಳಿ. ನಾನು I D F C first ಭಾರತಲ್ಲಿ ಕೆಲಸ ಮಾಡ್ತಿರೋದು.
I D F C first ಭಾರತಲ್ಲಿ ಕೆಲಸ ಮಾಡ್ತೀರಿ.
ಭಾರತದಲ್ಲಿ ಕೆಲಸ ಮಾಡ್ತೀನಿ.
ಮಗ ಅಲ್ಲ
ಹ್ಞೂ
ಹೌದು ಸರ್, ಹೌದು.
ಸರ್? ಒಂದು ರೀತಿ ಈಗ ನಿಮ್ಮ ಸಂಬಂಧಿಕರು ಯಾವ ಊರವ್ರು ಬಂದೋದ್ರಿ ಇಲ್ಲಿಗೆ ಅಂದ್ರಿ?
ಸರ್. ಶಾಗ್ಲೆ, ಶಾಗ್ಲೆ ಲೋಕಿಕೇರಿ ಹತ್ರ ಶಾಗ್ಲೆ ಅಂತ.
ಆಗಲಿ ಅಂತ.
ಶಾಗ್ಲೇರು ಬಂದೋದ್ರಲ್ಲ ಸರ್.
ಹ್ಞೂ ಸರ್, ಹ್ಞೂ ಸರ್.
ಈಗ ಮೊದಲು ವಿಡಿಯೋ ನೋಡಿದ್ರು ಅವರು, ನೋಡಿದ್ರು.
ಹಾಂ ನೋಡಿದ್ರಿ ಸರ್.
ಈಗ ಗಿಡ ನೋಡಿ ಏನಂದ್ರು ಸರ್?
ಸರ್ ಇದು ಅವ್ರನ್ನ ಒಂದು ಭಾಳ ಗಿಡಗಳು ಭಾಳ ಚೆನ್ನಾಗಾಗ್ಯವು. ಒಂದು ವರ್ಷದ ಗಿಡ ಇದ್ದಂಗೆ ಅದಾವಲ್ಪ, ಈಗ ಆರು ತಿಂಗಳ ಗಿಡನ ಒಂದು ವರ್ಷದ ಗಿಡ ಕಂಡಂಗೆ ಕಾಣ್ತಾವಲ್ಲ ಅಂತ ಹೇಳ್ತಾರೆ ಸರ್.
ಈಗ ಒಂದು ಆರು ತಿಂಗಳು ಆತಲ್ಲ ಸರ್ ಹಚ್ಚಿ,
ಹಾಂ, ಹಚ್ಚಿ ಆರು ತಿಂಗಳ ಸರ್.
ಹ್ಞೂ ಸರ್, ಆಯ್ತು.
ಆರು ತಿಂಗಳಲ್ಲ ಸರ್.
ಹ್ಞೂ ಸರ್,
ಈಗ ನಿಮಗೊಂದು ರೀತಿ ತೃಪ್ತಿ ಅನಿಸುತ್ತಾ ಹೆಂಗಿದ್ರಾಗ?
ಹ್ಞೂ ಸರ್, ತೃಪ್ತಿ ಅನ್ಸುತ್ತೆ ಸರ್. ನೀವು ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ನಮಗೆ ಅದು ಗಿಡಗಳು ನೋಡಂಗೆ ಅದಾವೆ ಸರ್. ನಾನು ನಿಜವಾಗ್ಲೂ ಒಂಥರ ಭರವಸೆ ಕಳ್ಕೊಂಡಿದ್ದೆ. ಆ ಡಾಕ್ಟರ್ ಸಾಯಿಲ್ ನಾವು ಯಾವಾಗ ಕೊಟ್ಟಿವ ಗಿಡಗಳು ಬಡ್ಡಿಗಳೆಲ್ಲ ಭಾಳ ದಪ್ಪ ಅದು, ಆಮ್ಯಾಗ ಗಿಡಗಳೆಲ್ಲ ಹಸುರು ಅದು, ಫಸ್ಟಿಗೆಲ್ಲ ಒಣಗಿದಂಗೆ ಕಾಣ್ತಿತ್ತು, ನೋಡಂಗಿದ್ದಿಲ್ಲ ಸರ್.
ಹಾಂ ಹಾಂ
ಇವಾಗ ಏನೇನು ಕಾಣ್ತಿಲ್ಲ ನಾವು ನೋಡಿದಾಗ.
ಕಡ್ಡಿ ಅವತ್ತು ಏನೇನು ಕಾಣ್ತಲ್ಲ ಸರ್? ಇದಕ್ಕೆ ಅಲಸಂದಿಗೆ ಕೂಡ ಬೀಜೋಪಚಾರ ಮಾಡಿದ್ರಲ್ಲ ಸರ್?
ಈ ಅಲಸಂದಿ ಹಾಕಕ್ಕಂತನೂ ಗೊತ್ತಿಲ್ಲ. ನೀವು ಅಲಸಂದಿ ಹಾಕ್ಬೇಕಂತ ಹೇಳಿದ್ಮೇಲೆ ಇದನ್ನ ಹಾಕಿದ ಮೇಲೆ ಇದು ಸ್ವಲ್ಪ ಯಾಕೆ ಟರ್ನ್ ಕಾಣ್ತ ಸರ್ ಇದು.
ಹಾಂ
ಆಮ್ಯಾಗ ಇದನ್ನ ಈಗ ಇದನ್ನ ಮಲ್ಚಿಂಗ್ ಮಾಡಿ ಮತ್ತೆ ಮತ್ತೆ ಏನಾರು ಆರೇಕ ಗಿರಕ ಹಾಕೋಣ ಅಂತಂದು ವ್ಯವಸ್ಥೆ ಮಾಡ್ಕೊಂಡಿವಿ ಸರ್.
ಹಾಂ. ನಿರಂತರವಾಗಿ ಮಣ್ಣಿನ ಫಲವತ್ತತೆ ಅಥವಾ ಸುಸ್ಥಿರತೆ ಅಂತಕ್ಕಂಥ ವರ್ಡ್ ಚೆನ್ನಾಗಿ ಅರ್ಥ ಆಗ್ತೈತಲ್ಲ.
ಸರ್ ನಿಜವಾಗ್ಲೂ ಭಾಳ ಚೆನ್ನಾಗಿ ಅರ್ಥ ಆಯ್ತು ಸರ್. ನಾನು ನಿಮ್ಮ ಯೂಟ್ಯೂಬ್ ನೋಡ್ತಾ ಇರ್ತೀವಿ, ಹಂಗಾಗಿ ನಮಗೆ ಅದ್ರ ಬಗ್ಗೆ ಜ್ಞಾನ ಬಂದ ಸರ್.
ಹಾಂ
ಅವಾಗ ಅವಾಗ ನಾವು ಟಿಫನ್ ಮಾಡಕ್ಕೆ ಕುಂತಾಗ ಬೆಳಗ್ಗೆನ ನಿಮ್ಮ ಯೂಟ್ಯೂಬ್ ಅಪ್ಲೋಡ್ ಆಗಿರ್ತಾವೆ. ಅವಾಗ ನೋಡ್ಕೊಂಡ್ಮೇಲೆ ಎಲ್ಲರಿಗೆ ಹೇಳೋದನ್ನ ನಾವು ತಿಳ್ಕೊಂಡು ಸ್ವಲ್ಪ ಈ ಕೃಷಿ ಜ್ಞಾನ ಸ್ವಲ್ಪ ತಿಳ್ಕೊಂಡು ಸರ್.
ಹಾಂ ಹಾಂ ಹಾಂ.
ಇನ್ನು ಭಾಳ ತಿಳ್ಕೊಳೋದೈತಿ, ಆದ್ರೆ ಇನ್ನೂ ಸ್ವಲ್ಪ ತಿಳ್ಕೊಂಡು ಸರ್. ಇನ್ನು ಸ್ಲರಿ ಗಿರಿ ಅಂತೀರಿ, ಅದ್ರ ಬಗ್ಗೆನೂ ತಿಳ್ಕೊಂಡು ಮಾಡ್ಬೇಕನ್ನೋ ಆಸೆ ಐತಿ ಸರ್.
ಸರ್, ಯಾವುದೇ ಒಬ್ಬ ವ್ಯಕ್ತಿ ಈಗ ಇವತ್ತೇನಾಗ್ತೈತಿ ಅಂತಂದರೆ ಕೃಷಿ ನಾಲೆಡ್ಜ್ ಇರ್ತಕ್ಕಂಥವ್ರು ಫೇಲ್ ಆಗ್ತದಾರೆ.
ಹ್ಞೂ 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 ಹಾಂ ಸರ್.
ನಂದು ಎಷ್ಟು ಎಕರೆ ಭೂಮಿ ಇದೆ ಅನ್ನೋದು ಮುಖ್ಯ ಅಲ್ಲ, ನಾನು ಎಷ್ಟು ಎಕರೆ ಭೂಮಿನಲ್ಲಿ ಹೆಂಗೆ ಹೆಂಗೆ ಮಾಡ್ತದನಿ, ಯಾವ್ಯಾವ ಥರ ನಿರ್ವಹಣೆ ಮಾಡ್ತೀನಿ, ಇಂಚು ಇಂಚು ಭೂಮಿನ ಸದ್ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ.
ಹ್ಞೂ ಸರ್. ಹೌದು ಸರ್.
ನೀವು ಮುಂದಿನ ದಿನಗಳಲ್ಲಿ ಇದನ್ನು ಸದ್ಬಳಕೆ ಮಾಡೋಕ್ಕೆ ರೆಡಿ ಆಗಿದ್ದೀರಾ ಹೆಂಗೆ?
ಹ್ಞೂ ಸರ್, ನಿಮ್ಮ ಸಹಕಾರ ಇದ್ರೆ ನಾವು ಮಾಡೇ ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಮಾಡ್ತೀರಿ
ನೀವು ಇದೇ ಥರ ಐಡಿಯಾ ಕೊಡ್ತಾಯಿದ್ರೆ ಇದು ನಾವು ತೋಟ ತೋಟ ಮಾಡ್ತಾನೆ ಗ್ಯಾರಂಟಿ ನೂರಕ್ಕೆ ನೂರು ಬಂದ ಸರ್ ನನಗೆ.
ಸರ್. ಈಗ ಪಪ್ಪಾಯಿ ಮಾಡೋಕ್ಕೆ ರೆಡಿ ಆದ್ರಿ.
ಹ್ಞೂ ಸರ್.
ಈಗ ಸುತ್ತಲೂ ಯಾವುದೋ ಈ ಜೀವಂತ ಬೇಲಿ ಮಾಡೋಕ್ಕೆ ಯಾವುದೇ ಸರ್ ಸಸಿ ಅದು?
ಅದು ಶೋ ಪ್ಲಾಂಟ್ ಅಂತಾರಲ್ಲ ಸರ್, ಅದನ್ನು ಮಾತಾಡ್ಕೊಂಬಂದಿ ಸರ್, ಇವತ್ತು ನೋಡ್ಕೊಂಬಂದೀನಿ.
ಹಾಂ
ಅದನ್ನ ಶೋ ಪ್ಲಾಂಟ್ ಹಾಕೋಣ ಸುತ್ತಲೂ ಬಾರ್ಡ್ರಿಗೆ ಅಂತಂದು ಯೋಚನೆ ಮಾಡೀನಿ ಸರ್.
ಸರ್, ಇಲ್ಲಿ ಯಾವ ತೋಟ ನೋಡಿದ್ರು ಕೂಡ ಎಲ್ಲ ಮೆಕ್ಕೆಜೋಳ ಹಾಕ್ಯಂದು ಕ್ಲೋಸ್ ಮಾಡ್ಕೊಂಡಿರ್ತಕ್ಕಂತಾರೆ, ಹೌದನ್ ಸರ್ ಬಸಣ್ಣರು?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ, ಇದು ಕೊಟ್ಟೂರು ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ ಅಲ್ಲ ಸರ್?
ಮೆಕ್ಕೆಜೋಳ ಹಾಕಿದ್ದಾರೆ ಸರ್. ಹೌದು ಸರ್,
ಹೌದು ಸರ್.
ಹೌದು ಸರ್, ಹೌದು ಸರ್.
ಇದು ಒಂದು ರೀತಿ ಬೆಂಗಾಡು ಪ್ರದೇಶನೇ.
ಹ್ಞೂ ಸರ್, ಬೆಂಗಾಡು ಪ್ರದೇಶ ಸರ್, ಬೆದ್ಲು ಎಲ್ಲ.
ಈ ಈ ಭಾಗದಲ್ಲಿ ಏನಾದರೂ ನೀವು ಅಡಿಕೆ ಬೆಳೆ ಜನರಿಗೆ ತೋರಿಸ್ಬಿಟ್ರಿ ಅಂತ ಹೇಳಿದರೆ ಸರ್, ಇದೊಂದು ರೀತಿ ಕ್ರಾಂತಿಯ ಕತಿ.
ಹ್ಞೂ ಸರ್, ಹೌದು ಸರ್, ಆಗುತ್ತೆ ಸರ್ ಎಲ್ಲ.
ಆ ಯಾಕಂದ್ರೆ ಇಲ್ಲಿ ಕಿಲೋಮೀಟರ್ ಗಟ್ಟಲೆನೂ ಕೂಡ ಇಲ್ಲ ನಾವು ನೋಡ್ತಿರೋದು ಅಡಿಕೆ ಇಲ್ಲಿ.
ಎಲ್ಲಿ ಇಲ್ಲ ಸರ್, ಯಾರ್ದು ಇಲ್ಲ ಸರ್.
ಸರಿನಾ ಸರ್? ನಾವು ಹೇಳ್ತಕ್ಕಂಥದ್ದು ಒಂದೇ ವಿಚಾರ, ನಿರಂತರವಾಗಿ ಮಣ್ಣಿನ ಸುಸ್ಥಿರತೆಯನ್ನು ಕಾಪಾಡಿ ಸಾವಯವ ಇಂಗಾಲ ಮತ್ತು ಈ ಎರೆಹುಳು ಅಭಿವೃದ್ಧಿ ಮತ್ತು ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಚೆನ್ನಾಗಾತು ಅಂತಂದರೆ ಮಣ್ಣಿಗೆ ಏನು ಮಲ್ಚಿಂಗ್ ಇದನ್ನ ಮಾಡಿದಿರಲ್ಲ, ಇದು ಹಸರಲೆ ತ್ಯಾಜ್ಯ ಸಮರ್ಪಣೆ ಮಾಡಿದರೆ
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್ ಸರ್ ಅಲಸಂದಿ. ಹ್ಞೂ ಸರ್,
ಮಣ್ಣು ನಿರಂತರವಾಗಿ ಫಲವತ್ತತೆ ಉಳಿಸ್ಕೊಂತ ಹೋಗುತ್ತೆ.
ಇನ್ನೊಟ್ಟು ಪ ಹ್ಞೂ ಸರ್,
ಗಿಡಗಳು ಕೂಡ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗ್ತಕ್ಕಂಥದ್ದು ಕಣ್ಣಾರೆ ಕಾಣ್ಬೋದು ಅಂತಕ್ಕಂಥದ್ದು ನಮ್ಮ ಅನುಭವದ ಮಾತು ಕೂಡ, ಸಲಹೆನೂ ಕೂಡ.
ಹಾಂ ಇನ್ನು ಕಾಣ್ಬೋದು ಸರ್, ಕಾಣ್ಬೋದು. ಹಾಂ ಸರ್, ಹೌದು ಸರ್, ಹೌದು ಸರ್.
Thank you Basavaraj ಅವರೇ.
ನಮಸ್ಕಾರ ಸರ್.
ನಮಸ್ಕಾರ.
Thank you, thank you sir, thank you very much.
ನಮಸ್ಕಾರ, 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 ನಮಸ್ಕಾರ.
Okay.